ಹಾಗೆ ಕರಣ್ಲಾನ್ ಅವರು ಅವ್ರು ಬರ್ತಿರ್ತಕ್ಕಂತ ಎಲ್ಲ ವಿಚಾರಗಳನ್ನು ಓದ್ಕೊತ ಹೋದಾಗ ಅದು ಸಣ್ಣ ವಯಸ್ಸೇನಲ್ಲ ಅದು ನಿಮ್ಗೆ ಹದಿನೇಳು ವರ್ಷ ಹದಿನೆಂಟು ವರ್ಷ ನಿಮಗೂ ಅನಿಸುತ್ತೆ ಬಟ್ ಆ ಜೀನ್ಸ್ ಮೋರ್ ದನ್ ಫೈವ್ ತೌಸಂಡ್ ಇಯರ್ಸ್ ಜೀನ್ಸ್ ಅದು ಮನುಷ್ಯ ಸಮಾಜದ ಜೀನ್ಸ್ ಅದು ಅದೊಳಗಿರ್ತದ ಎಷ್ಟು ಭ್ರಮೆ ಇದೆ ಅಂತಂದ್ರೆ ಅಬಾ ಬಾಬಾ ನಾನು ಮಾತಾಡೋದಿಲ್ಲ ಟೈಮ್ ಇಲ್ಲ ನನಗೆ ಯಾಕೆ ಅಂದ್ರೆ ಭ್ರಮಾಲೋಕದಲ್ಲಿ ಮನುಷ್ಯ ಉಟ್ಕೊಂಡ್ಬಿಟ್ಟಿದ್ದಾನೆ ಎಷ್ಟು ಭ್ರಮೆ ಇದೆ ಅಂದ್ರೆ ಮನುಷ್ಯನಿಗೆ ನೋಡ್ರಿ ಅವರು ಹೇಳ್ತಾ ಇದ್ರು ಯಾವ್ದವ್ರ ಬಗ್ಗೆ ಬರ್ದಿದ್ದಾರೆ ಮಧ್ಯಸ್ಥಿಕೆ ಬೇಡ ಅಂತ ಬರ್ದಿದ್ದಾರೆ ಪೂಜಾರಿಯ ಮಧ್ಯಸ್ಥಿಕೆ ಬೇಡ ಅಂತ ಬರ್ದಿದ್ದಾರೆ ಎಷ್ಟು ಸುಂದರ ಬರೀತಾನೆ ಬಸವಣ್ಣ ಎಷ್ಟು ಸುಂದರವಾಗಿ ಬರೀತಾನೆ ಅಂತಂದ್ರೆ ಜಗತ್ತಿಗೆ ಬಸವಣ್ಣನ ಸಾಲ ನಿಮಗೆ ಇದೊಂದು ವಚನ ಸಾಲ ಸ್ವತಃ ಬಿಟ್ರೆ ಪಾಪ ಹೋಗದ ಬರ್ದಿರ್ತಕ್ಕಂಥ ಸಾಲ ಎಲ್ಲ ಸ್ವಲ್ಪ ಮಧ್ಯಸ್ಥಿಕೆನೆ ಬೇಡ ಪೂಜಾರಿಗಳು ಬೇಡ ಪುರೋಹಿತ ಬೇಡ ಪಂಚಾಂಗದವರು ಬೇಡ ನಮ್ಮಂತ ಸ್ವಾಮಿಗಳು ಮೀಡಿಯೇಟರ್ ಬೇಡ ಅಂದ್ರೆ ಧ್ಯಾನ ಅಲ್ಲ ತತ್ವ ಅಂತ ಹೇಳಿದ್ರೆ ಮೋಕ್ಷ ಅಲ್ಲ ತತ್ವ ಅಂತ ಹೇಳಿದ್ರೆ ಅದೆಲ್ಲೋ ದೇವಲೋಕ ಇದೆ ಅಲ್ಲಿ ರಮ್ಯರಿದ್ದಾರೆ ಊರ್ವಶಿಯರಿದ್ದಾರೆ ತಿಲೋತಮಿಯರಿದ್ದಾರೆ ಇವೆಲ್ಲ ಇದೆ ಅನ್ನತಕ್ಕಂಥದ್ದಲ್ಲ ಆಚಾರವೇ ಸ್ವರ್ಗ ಅನಾಚಾರವೇ ನರಕ ದುರ್ಜನರಿಗಿಂತ ಸಜ್ಜನರು ಬಹಳ ದೇವರು ಯಾಕೆ ಸಜ್ಜಂದ್ರ ಬಹಳ ಡೇಂಜರ್ ಅಂದ್ರೆ ದುರ್ಜನ್ರು ಒಂದೇ ಕೆಲಸ ಮಾಡಿ ಬಿಡ್ತಾರೆ ಒಂದೇ ಕೆಲಸ ಮಾಡ್ತಾರೆ ಸಜ್ಜನರು ಎಂತ ಕೆಲಸ ಮಾಡ್ತಾರೆ ಅಂತಂದ್ರೆ ನಮ್ಗೆ ಯಾಕೆ ಬೇಕು ಅಂತ ಹೇಳಿದ್ರೆ ಎಲ್ಲವನ್ನೂ ಬೆಳೆಸ್ತಕ್ಕಂಥ ಈ ಜಗತ್ತಿನಲ್ಲಿ ಅವ್ರ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿನಲ್ಲಿ ಕಾಂಗ್ರೆಸ್ ಅಧಿವೇಶನಕ್ಕೆ ಈ ನೂರನೇ ಶತಮಾನ ಇದ್ದಾರೆ ಇಪ್ಪತ್ನಾಲ್ಕಕ್ಕೆ ಕಾಂಗ್ರೆಸ್ಗೆ ಹದಿನೂರನೇ ವರ್ಷ ಆಗ್ತದೆ ಅದಕ್ಕೆ ಲಾಡವ್ರಿಗೆ ಹೇಳ್ತಾನೆ ಈ ನೂರನೇ ಶತಮಾನ ಉತ್ಸವದಲ್ಲಿ ನೀವು ಹರಡೇಕರ್ ಮಂಜಪ್ಪನವರ ಸಮಗ್ರ ಸಾಹಿತ್ಯವನ್ನು ಕರ್ನಾಟಕ ಸರ್ಕಾರದಿಂದ ಬಿಡುಗಡೆ ಮಾಡ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನಕ್ಕೆ ಬಂದಾಗ ಗಾಂಧೀಜಿಗೆ ಬಸವಣ್ಣನವನ್ನ ಪ್ರಚಯಿಸುವುದು ಹರಡೇಕರ್ ಗಾಂಧೀಜಿಗೆ ಹರಡೇಕರ್ ಮಂಜಪ್ಪನವರು ಪರಿಚಯಿಸ್ತಾರೆ ಆ ಸಂದರ್ಭದಲ್ಲಿ ಗಾಂಧೀಜಿಯವರಿಗೆ ಹಿಂಗೆ ಒಳಗಡೆ ಆ ಪುಸ್ತಕವನ್ನು ಕೊಟ್ಟು ಪರಿಚಯಿಸ್ತಾರೆ ಅವಾಗ ಗಾಂಧೀಜಿ ಒಂದು ಸಂದೇಶವನ್ನು ಕೊಡ್ತಾರೆ ಅವತ್ತು ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ನಾನು ಬಸವಣ್ಣನ ಬೀದಿಯಲ್ಲಿ ನಡೆದು ಬರುತ್ತಿದ್ದೆ ಬಸವಣ್ಣನವರು ಸಿದ್ಧಪುರುಷರಾಗಿದ್ದಾರೆ ನಾನು ಸಾಧಕನಾಗಿದ್ದೆ ಬಸವೇಶ್ವರರು ಆಚರಿಸಿ ಉಪದೇಶಿಸಿದ ತತ್ವಗಳನ್ನು ಮೆಚ್ಚಿಕೊಂಡಿದ್ದೇನೆ ಈಗಂತೂ ನಮ್ಮಂತ ಸ್ವಾಮಿಗಳು ಮಾತಾಡೋದೇ ಕಷ್ಟ ಸ್ವತಂತ್ರತೆ ಕಳ್ಕೊಂಡಿದ್ದೀವಿ ಭಯ ಏನು ತಂದು ಬಿಡ್ತೀನಿ ನೋಡು ಹಂಗ ಮಾತಾಡೋದ್ರೆ ಧರ್ಮದಿರೋಧಿ ಸಮಾಜ ವಿರೋಧಿಗಳು ಧರ್ಮ ೇವರ ವಿರೋಧಿ ನಮ್ಮ ಅಸ್ಮಿತೆಗೆ ನಾವೇ ಕೊಡ್ಲಿ ಬೆಟ್ಟನ್ನು ಕೊಟ್ಟು ಬರುವಂತ ಕಾಲಗಿ ದಿನಮಾನ ನಾನು ಹಾಕಿದ ಗಿಡ ನನ್ನ ಮುಂದೆ ಬೆಳೆಯಿತು ನಾನು ಏಕೆ ಬೆಳೆಯಿತು ಇದು ಏಕೆ ಲೋಕಾಯುಕ್ತರು ಇದನ್ನೆಲ್ಲ ಹಿಡಿಯಲಿಲ್ಲ ಹೇಗೆ ಪರಪಾಗ ಸೋಮ ಸೋಮವಾರ ಊಟ ಬಿಟ್ಟವಲ್ಲಿ ಮಂಗಳ ಬಿಟ್ಟವ ಬಾಯಿ ಬಿಟ್ಟಾವ ಗೋಧಿ ಬಿಟ್ಟ ಎದಕ್ಕೆ ಬಿಟ್ಟು ದೇವರು ಬಿಟ್ಟು ಎದಕ್ಕೆ ಬಿಟ್ಟು ದೇವರು ಬಿಟ್ಟು ಎದಕ್ಕೆ ತುಪ್ಪು ಅದಕ್ಕೆ ಒಬ್ಬ ಕವಿ ಮರದ ಉಪ್ಪು ಬಿಟ್ಟವರನ್ನು ಕಂಡೆ ತುಪ್ಪ ಬಿಟ್ಟವರನ್ನು ಕಂಡೆ ತಪ್ಪು ಬಿಟ್ಟವರನ್ನು ಒಬ್ಬರೂ ಕಂಡು ಮಾಡುವುದು ಹೇಳುವುದು ಎಲ್ಲ ಮಾಡ್ರಿ ಒಳ್ಳೆ ಫಿಲಂ ಕಡೆ ಮಾಡಿ ನನ್ನಿಂದಲೀನು நைஸ்வாமியல்ல ஹோகோ ஜீவனே சென்னி அனுபவசி தருவது